Chikkaballapur ಮೂಲಕ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಂಥ ದಿವಸ ಅಪಘಾತ ನಡೆಯೋದಿಲ್ಲ ಅಂತ ಹೇಳುವಂತ ದಿನಗಳೇ ಇಲ್ಲ ಅನ್ಸುತ್ತೆ. ಹೊರವಲಯ ಚದಲಾಪುರ ಗೇಟ್ ಬಳಿ ಇಂದು ಟಿಪ್ಪರ್ ಲಾರಿಗೆ ಬೈಕ್ ಸವಾರ ಗುದ್ದಿದ ಪರಿಗೆ ಓರ್ವ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಈ ಘಟನೆ ಬಗ್ಗೆ ಪ್ರತಿಕ್ರಿಯಿಸಿರುವ ಶಾಸಕ ಪ್ರದೀಪ್ ಈಶ್ವರ್, ನಾನು ಓವರ್ಲೋಡ್ ಹಾಕಿ ಅತಿ ವೇಗವಾಗಿ ಟಿಪ್ಪರ್ಗಳು ಚಲಿಸೋದ್ರಿಂದ ಈ ರೀತಿಯ ಘಟನೆಗಳು ಮರುಕಳಿಸ್ತಲೇ ಇರ್ತವೆ. ಟಿಪ್ಪರ್ ಹಾವಳಿ ತಡೆಯೋಕೆ ಹೋದ್ರೆ ಆರ್ ಟಿ ಒ ಕಚೇರಿಗೆ ನುಗ್ಗಿ ದಾಂಧಲೆ ಮಾಡ್ತಾರೆ. ನಾನು ಶಾಸಕನಾದ ಮೇಲೆ ಹೊಸ ಲಾರಿಗಳಿಗೆ ಅನುಮತಿ ನೀಡಿಲ್ಲ. ಕ್ರಷರ್ಗಳನ್ನ ನಿಲ್ಲಿಸೋಕೆ ಶಾಸಕರಿಗೆ ಪವರ್ ಇಲ್ಲ. ಪಾಪ ಸತ್ಹೋದ ಕುಪ್ಪಳ್ಳಿ ವ್ಯಕ್ತಿಯ ಕುಟುಂಬದ ಜೀವನದ ಬಗ್ಗೆ ನೋವಾಗ್ತಿದೆ. ನಾನು ಬೆಳಗಾವಿಯಲ್ಲಿ ನಡೆಯೋ ಅಧಿವೇಶನದಲ್ಲಿ ಟಿಪ್ಪರ್ ಹಾವಳಿ ಮತ್ತು ಕ್ರಷರ್ಗಳ ರದ್ದುಪಡಿಸುವ ಬಗ್ಗೆ ಮಾತನಾಡ್ತೇನೆ. ಅಧಿವೇಶನದಲ್ಲಿ ಇದಕ್ಕೊಂದು ಪರಿಹಾರ ಹುಡುಕುವ ಪ್ರಯತ್ನವನ್ನ ಮಾಡ್ತೇನೆ ಅಂತ ಹೇಳಿದ್ರು.
ಇನ್ಫಾರ್ಮೇಷನ್ ಬಂತು, ಕುಪ್ಪಳ್ಳಿ ಹುಡುಗನ್ನ ಚದಲ್ಪುರದಲ್ಲಿ ಟಿಪ್ಪರ್ ಒಂದು ಆಕ್ಸಿಡೆಂಟ್ ಮಾಡಿ ಸತ್ತೋಗಿ ರೋಡ್ ಬಂದ್ ಮಾಡಿದ್ದಾರೆ. ಈಗ ಈಗ ಮೆಸೇಜ್ ನೋಡಿದೆ ನಾನು. ಸೊ ಈ ಭಾಗದಲ್ಲಿ ಕ್ರಷರ್ಗಳ ಹಾವಳಿ ಜಾಸ್ತಿ ಆಗಿದೆ, ಟಿಪ್ಪರ್ಗಳ ಹಾವಳಿ ಜಾಸ್ತಿ ಆಗಿದೆ. ನಾನು ಆವತ್ತಿಂದನೂ ಕ್ರಷರ್ ಟಿಪ್ಪರ್ಗಳ ಹಾವಳಿ ಅದರ ವಿರುದ್ಧನೇ ನಾನು. ಮೊನ್ನೆ ಟಿಪ್ಪರ್ಗಳೆಲ್ಲ ನಿಲ್ಲಿಸಿದ್ರೆ ಹೋಗಿ ಎಲ್ಲ ಗಲಾಟೆಗಳು ಮಾಡಿದ್ರು ಮಾಡಿದ್ರು ಈಗ ಈಗ ಹುಡುಗ ಸತ್ತೋದ ಕುಪ್ಪಳ್ಳಿಯಲ್ಲಿ, ಯಾರು ಜವಾಬ್ ನೋಡಿ. ನಾನು ಕಂಟಿನ್ಯೂಸ್ ನಿಲ್ಲಿಸ್ತಾನೇ ಇದ್ದೀನಿ ಕ್ರಷರ್ಗಳನ್ನ. ನಾನು ಇದು ಏನಾಗುತ್ತೆ, ನನ್ನ ಪರಿಮಿತಿಯಲ್ಲಿ ಇರೋ ಸಂಖ್ಯೆ ಕಡಿಮೆ. ನಾನು ಹೇಳೋದಿಷ್ಟೇ ನೋಡಿ, ಈಗ ಆ ಹುಡುಗ ಸತ್ತೋದ, ಆ ಟಿಪ್ಪರ್ಗಳು ಒನ್ ಏಯ್ಟಿಯಲ್ಲಿ ಹೋಗ್ತಾರೆ. ಈಗ ನಾವು ರಸ್ತೆಗಳು ಹಾಕಿಸ್ತೀವಿ ಸರ್ ಕಷ್ಟಪಟ್ಟು, ಆರು ತಿಂಗಳಿಗೆ ಟಿಪ್ಪರ್ಗಳು ಓಡಾಡಿ ಕೆಡಿಸ್ಬಿಡ್ತವೆ. ನಾವು ಏನು ಮಾಡೋದು? ಸೊ ಆದರೂ ನನ್ನ ಸರ್ಕಾರಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ಕ್ರಷರ್ಸ್ನ ನಿಲ್ಲಿಸಿ ಅಂತ ನಾನು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೀನಿ ಸರ್.
ಸರ್, ಆಲ್ರೆಡಿ ಕ್ರಷರ್ ಸಿಡ್ಲು ಬಡ್ದಾಗೆ ಗೊತ್ತಾಗುತ್ತೆ ಅಲ್ಲ ಇವರಿಗೆ, ಜನರಿಗೆ.
ನಾನು ಈ ಊರ ನಾನು ಈ ಈ ಭಾಗದಲ್ಲೇ ಪೆರೇಸ್ನಗರದಲ್ಲಿ ಬೆಳೆದಿರೋನು ಸರ್. ಗ್ಲಾಸ್ ಪ್ಲೇಟ್ಗಳೆಲ್ಲ ಒಂದು ಈಗ ಮೊದಲೆಲ್ಲ ಬ್ಲಾಸ್ಟ್ ಮಾಡಿದ್ರೆ ಬಿದೋಗ್ಬಿಡೋದು ಕೆಳಕ್ಕೆ. ಆ ಕಡೆ ನೀವು ದಿಗೂರಲ್ಲಿ ಆ ಕಡೆ ಎಲ್ಲ ಹೋಗ್ಬಿಟ್ರೆ, ಬುಷಟ್ಟಳ್ಳಿ ಕಡೆ ಎಲ್ಲ ಅಲ್ಲಿ ಇನ್ನೂ ಸಮಸ್ಯೆ ಇದೆ, ಈ ಕಡೆನೂ ಇದೆ, ಮುತ್ತುಗದಳ್ಳಿಯಲ್ಲೂ ಇದೆ. ನಿಲ್ಲಿಸೋ ಪ್ರಯತ್ನ ಪಡ್ತೀನಿ ಸರ್ ಸರ್ಕಾರಕ್ಕೆ.